ನಿನ್ನೆ ನಡೆದಿರೋ ಇದರಲ್ಲಿ ನಿಮ್ಮದಲ್ಲಿ ರಾಜ್ಯ ಸಮಿತಿ ಇಲ್ಲ, ಜಿಲ್ಲಾ ಸಮಿತಿ ಇಲ್ಲ, ತಾಲೂಕು ಸಮಿತಿ ಇಲ್ಲ ಅಂತ ಹೇಳಿದ್ದವ್ರಿಗೆ ಹೇಳ್ತಾ ಇದ್ದೀನಿ. ಶಿಡ್ಲ ನಮ್ಮ ರಾಜ್ಯಾಧ್ಯಕ್ಷರಾದ ಬಿ ಎನ್ ವೆಂಕಟೇಶಣ್ಣನವರು ಕೆ ಎಫ್ ಡಿ ಪರವಾಗಿ ಮಾತನಾಡೋಕ್ಕೆ ಬಂದಿದ್ದಾರೆ. ರಾಜ್ಯಾಧ್ಯಕ್ಷರು ಬಿ ಎನ್ ವೆಂಕಟೇಶ್ ಅಂತ, ಡಾಕ್ಟರ್ ಬಿ ಎನ್ ವೆಂಕಟೇಶ್ ಅಂತ ಬಂದಿದ್ದಾರೆ. ಅವ್ರಿಗೆ ಏನು ಮಾತಾಡಬೇಕೋ ಬಂದು ಕೇಳಂಗಿದ್ರೆ ಏನು ಬೇಕಾದ್ರೂ ಕ್ವಶನ್ ಕೇಳಿ.
ಇದ್ರ ತಂದೆ ತಾಯಿ ಯಾರು ಇಲ್ಲ ಅಂತಲ್ಲ, ಹಿರಿ ನಾವು ಒಬ್ಬರು state leader B N Venkatesh, doctor B N Venkatesh ಅಂತೇಳಿ ಭೀಮಾದ ದಲಿತ ಸಂಘದಿಂದ ಬಂದಿದ್ದೀರಿ. ಸುಮಾರು ನಮ್ದು ಇಪ್ಪತ್ತ್ಮೂರು ಜಿಲ್ಲೆಯಲ್ಲಿ ನಮ್ಮ ಚಳುವಳಿ ನಡೀತೈತಿ. ಇವತ್ತು ಏನಿವತ್ತು ಶಿಡ್ಲಘಟ್ಟ ತಾಲೂಕಲ್ಲಿ ಭಾಗವಹಿಸಿದ್ದೀರಿ. ಎಲ್ಲ ನಮ್ಮ ಜಿಲ್ಲೆ, ತಾಲೂಕು, ಸ್ಟೇಟವರು ಎಲ್ಲರೂ ಭಾಗವಹಿಸಿದ್ದಾರೆ. ರೈತರ ಪರವಾಗಿ ಏನು ನಾವೇನು ಮೂವತ್ತನೇ ತಾರೀಕು ಏನಿಲ್ಲಿ ಸಮಾವೇಶ ಆಯಿತೋ ಹಲವಾರು ಸ ಚಳುವಳಿಗಳವರು ಎಲ್ಲ ಭಾಗವಹಿಸಿ ಸಕ್ಸಸ್ ಆಗಿದೆ. ಆದರೆ ರೈತರು ಕೆಲವರು ಜಮೀನು ನಾವು ಕೊಡಲ್ಲ, ಉಳುಮೆ ಮಾಡಬೇಕು ಅಂತೇಳಿ ಕೆಲವು ರೈತರು, ಕೆಲವರು ಇಲ್ಲ ನಮಗೆ ನೀರಾವರಿ ಪ್ರಾಬ್ಲಮ್ಮು, ಏನು ಎರಡು ಸಾವಿರ ಅಡಿ ಹಾಕಿದ್ರೂ ಬೋರ್ಗಳಿಗೆ ತೊಂದರೆ, ಅದು ಸಾಲ ಓಲ ಮಾಡಿ ನಾವು ಬೋರ್ ಹಾಕಿದ್ರು ನೀರು ಸಿಗ್ತಾ ಇಲ್ಲ, ಅದನ್ನು ತೀರ್ಸೋದಕ್ಕೆ ನಾವು ಮನೆಗಳಲ್ಲಿ ಸಾಯೋ ಪರಿಸ್ಥಿತಿಯಲ್ಲಿದ್ದೀರಿ. ಆದ್ದರಿಂದ ನಮ್ಮ ಶಿಡ್ಲಘಟ್ಟ ತಾಲೂಕಲ್ಲಿ ಉದ್ಯೋಗ ಒಂದು ಕಂಪ್ನಿಗಳಿಲ್ಲ. ಇಲ್ಲಿ ಕೂಲಿಗೆ ಹೋದರೆ ಇನ್ನೂರು ರೂಪಾಯಿ ಕೂಲಿ ಮಾಡಬೇಕು, ಆದರೆ ಜೀವನ ನಡೆಸೋದೇ ಕಷ್ಟ ಆಗಿದೆ. ನಮ್ಮ ಮಕ್ಕಳು ಓದೋದಕ್ಕಾಗಲಿ, ಒಳ್ಳೆ ಒಂದು ಡಾಕ್ಟ್ರ್ ಮಾಡ್ಬೇಕಾದ್ರೆ ಇನ್ನೊಂದು ಮಾಡ್ಬೇಕಂದ್ರೆ ನಮ್ಗೆ ಯತ್ನ ಇಲ್ಲ. ಇಲ್ಲಿ ನಮ್ಗೆ ಊಟ ಮಾಡೋದಕ್ಕೆ ಯತ್ನ ಇಲ್ದ್ರ ಆಗಿದೆ. ಯಾಕಂದ್ರೆ ನಮ್ಗೆ ನೀರಾವರಿ ಇದ್ದರೆ ನಾವು ಆರಾಮಾಗಿ ಕೆಲಸ ಮಾಡ್ಕೊಂಡು ನೀ ವ್ಯವಸಾಯ ಮಾಡ್ಕೊಂಡು ಜೀವನ ಮಾಡ್ಬೋದು. ನೀರಾವರಿನೇ ಇಲ್ಲ ಅಂದಮೇಲೆ ನಾವು ಪ್ರಾಣ ತಕ್ಕನ ಪರಿಸ್ಥಿತಿಯಲ್ಲಿ ಇದ್ದೀರಿ. ಅದರಿಂದ ನಾವು ಸರ್ಕಾರಕ್ಕೆ ನಾವೇನು ಬೇರೆ ಬಿಲ್ಡರು ಇನ್ನೊಬ್ರು ಕೊಡ್ತಾ ಇಲ್ಲ, ಸರ್ಕಾರಕ್ಕೆ ನಾವು ಜಮೀನು ಕೊಡ್ತಾ ಇದ್ದೀರಿ. ಬೇರೆಯವ್ರು ಕೊಟ್ಟರೆ ಅವರು ಐದು ಲಕ್ಷ ಹತ್ತು ಲಕ್ಷ ಫಿಕ್ಸ್ ಮಾಡ್ತಾರೆ, ನಮಗೆ ಏನು ಸಿಕ್ಕಲ್ಲ. ಆದರೆ ಡೈರೆಕ್ಟ್ ನಾವು ಸರ್ಕಾರಕ್ಕೆ ಜಮೀನು ಕೊಡೋದ್ರಿಂದ ನಮ್ಮ ಜನಾಂಗ ಇಲ್ಲಿ ಪ್ರತಿಯೊಂದು ಜನಕ್ಕೂ ಒಂದು ಫ್ಯಾಕ್ಟ್ರಿಗಳು ಮಾಡಿದ್ರೆ ಕೆಲಸಗಳು ಸಿಕ್ಕಲಿ, ನಮ್ಗೆ ಅನುಕೂಲ ಆಗಲಿ ಅಂತೇಳಿ ನಾವು ಕೊಡೋಕೆ ಒಪ್ಕೊಂಡಿದ್ದೀರಿ. ಆದರೆ ಎಲ್ಲ ಚಳುವಳಿಗಳನ್ನು ಇವತ್ತೇನು ಮೂವತ್ತನೇ ತಾರೀಕು ಯಾವ ಚಳುವಳಿ ಚಳುವಳಿ ಸೇರಿದ ಎಲ್ಲರೂ ರೈತರ ಪರವಾಗಿ, ಕೆ ವಿ ಪರವಾಗಿ ಸಪೋರ್ಟ್ ನಿಲ್ಲಕ್ಕೆ ರೆಡಿಯಾಗಿದ್ದೀರಿ. ನಾವು ಅಷ್ಟೇ, ಏನೋ ಕೆಲವರು ಯಾರೋ ಗಾಳಿ ಮಾತುಗಳು, ತಂದೆ ತಾಯಿ ಇಲ್ಲ, ಇವ್ರಿಗೆ ಯಾರು ಹಿಂದೂ ಮುಂದಿಲ್ಲ, ಸುಮ್ಮನೆ ಇವರು ಹೋರಾಟ ಮಾಡ್ತಾರೆ ಅಂದ್ರೆ ಇದ್ರ ತಂದೆ ತಾಯಿನೂ ಅವರೇ, ಎಲ್ಲರೂ ಅವರೇ. ಬಾಬಾ ಸಾಹೇಬ್ರು ಹೆಚ್ಚಿನ ಬಾಬಾ ಸಾಹೇಬ್ರ ಆಶೀರ್ವಾದ ಎಲ್ರಿಗೂ ಐತೆ, ಎಲ್ಲ ಜಾತಿಗೂ ಐತೆ. ಇಲ್ಲಿ ಎಲ್ಲಾರು ರೈತರ ಪರವಾಗಿ ಏನಿವತ್ತು ಜಮೀನು ಕೊಡಕ ರೈತರು ಏನು ಮುಂದೆ ನಿಂತವ್ರೋ ಅವ್ರ ಪರವಾಗಿ ಓಡಾಡಕ ಎಲ್ಲ ಚಳುವಳಿಗಳು ಇವತ್ತು ನನ್ನ ಗಮನಕ್ಕೆ ಬಂದಾಗೆ ನೆಕ್ಸ್ಟ್ ದಿನಗಳಲ್ಲಿ ಇನ್ನೂ ಆಗಷ್ಟು ಚಳುವಳಿಗಳನ್ನ ಕರ್ಕೊಂಬಂದು ಇಲ್ಲಿ ಹೋರಾಟ ಮಾಡಕ್ ನಾವು ರೆಡಿಯಾಗಿರ್ತೀರಿ. ರೈತರ ಪರವಾಗಿ ನಾವು ಕೆಲಸ ಮಾಡಾಕ, ರೈತರ ಪರವಾಗಿ ಅವ್ರ ಕ ಇದು ಮಾಡೋದಕ್ಕೆ ನಾವು ಚಳುವಳಿಗೆ ಮುಂದೆ ಇರ್ತೀರಿ ಅಂತ ಹೇಳ್ತಾ ನಾನು ಮಾತಾಡೋಕೆ ಅವಕಾಶ ಮಾಡ್ಬೋದು. ಎಲ್ಲರಿಗೂ ಸೇರಿ ಜೈ ಭೀಮ್, ಜೈ ಕರ್ನಾಟಕ.